ಅವರು ಸಿನಿಮಾದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸೆಟ್ಟಲ್ಲೆಲ್ಲ ಏನಿತ್ತು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಬಟ್ ಈಗ ವೇದಿಕೆಗೆ ನಾವು ಬರ್ಮಾಡ್ಕೊಳ್ತಿರುವಂತಹ ತಾರೆ, ಅವ್ರಿಗೆ ಇಂಟ್ರೊಡಕ್ಷನ್ನೇ ಬೇಡ. ಸೊ ಅವ್ರ ಜೊತೆ ಇದ್ರೆ, ಅವ್ರ ಜೊತೆ ಮಾತಾಡ್ತಾ ಇದ್ರೆ ನಾವು ಫ್ರೆಶರ್ಸ್ ಸಾಕಷ್ಟು ವಿಚಾರಗಳನ್ನ ಕೂಡ ನಾವು ಕಲ್ತ್ಕೊಬೋದು. ಶರತ್ ಲೋಹಿತಾಶ್ವ ಸರ್ ಅವರು ವೇದಿಕೆಗೆ ಆಗಮಿಸ್ಬೇಕು. ಸರ್, ನೀವು ನೋಡ್ತಾ ಇದ್ರೆ ಗಂಭೀರ ಪಾತ್ರಗಳನ್ನ ತಾವು ಅಚ್ಚುಕಟ್ಟಾಗಿ ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸ್ತೀರಾ. ಸೆಟ್ಟಲ್ಲಿ ನೀವು ನಗ್ಸ್ತಾ ಇದ್ರಿ, ಜೊತೆಲಿ ಕುತ್ಕೊಂಡಿದ್ರೆ ನಮ್ಗೆ ನಂಬಕ್ಕೂ ಆಗ್ತಾ ಇಲ್ಲ. ಬಟ್ ನಿಜಕ್ಕೂ ಕೂಡ one of the busiest actor ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಮಾತ್ರವಲ್ಲದೆ ಬೇರೆ ಇಂಡಸ್ಟ್ರಿನಲ್ಲೂ ಸಾಕಷ್ಟು ಕೆಲಸವನ್ನ ಅವರ ಒಂದು ವೃತ್ತಿ ಜೀವನದಲ್ಲಿ ಅವರ ಶ್ರಮದಿಂದ, ಅವರ ನಟನೆಯಿಂದ ಪಡೆದುಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ actor sir, over to you.
ಎಲ್ರಿಗೂ ನಮಸ್ಕಾರ. ಇಷ್ಟೊಂದೆಲ್ಲ ಚಿತ್ರಗಳನ್ನು ಮಾಡಿದ್ರು ಕೂಡ ಈ ಸ್ಟೇಜ್ ಫಿಯರ್ ಅನ್ನೋದು ಇದೆಯಲ್ಲ, ಅದು ಇವತ್ತಿಗೂ ಇದೆ, ಈಗಲೂ ಇದೆ. ಆದರೆ ಈ ಇಬ್ಬರು ಮಕ್ಕಳು ಮಾತಾಡಿದ್ ನೋಡಿದಾಗ ಏನು ಅದ್ಭುತ ಅನ್ಸುತ್ತೆ. ಅದೇನು ಕಾಲದ ಮಹಿಮೆನೋ ಏನೋ, ಎಷ್ಟು ತಯಾರಿ ಮಾಡಿಕೊಂಡು ಬರ್ತಾರೆ, ಎಷ್ಟು ನಿರರ್ಗಳವಾಗಿ ಫ್ಲೂಯೆಂಟಾಗಿ ಮಾತಾಡ್ತಾರೆ, ಕ್ಲಾರಿಟಿ ಇರುತ್ತೆ. ಸೊ ಅವರಿಬ್ರಿಗೂ ಆಲ್ the best ಹೇಳ್ತೀನಿ, ಒಳ್ಳೇದಾಗಲಿ ಇಬ್ರಿಗೂ. ಆ್ಯಂಡ್ ನಿಮ್ಮೆಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ನಿರ್ಮಾಪಕರಿಗೆ, ಮಂಜಣ್ಣಂಗೆ, ರಮೇಶ್ ಯಾದವ್ ಸರ್ಗೆ, ದುನಿಯಾ ವಿಜಯ್ ಸರ್ಗೆ, ಎಸ್ ನಾರಾಯಣ್ ಸರ್ಗೆ, ಮೇಡಮ್ ಅವ್ರಿಗೆ, ಆ್ಯಂಡ್ ಅಫ್ಕೋರ್ಸ್ ಬೃಂದ ಎಲ್ರಿಗೂ. ಒಂದು ಸಾಧಕರೆಲ್ಲ ಒಂದು ಕಡೆ ಒಟ್ಟಿಗೆ ಸೇರಿದಾಗ ಏನಾಗುತ್ತಪ್ಪ ಅಂತಂದ್ರೆ ಮಾರುತ ಆಗುತ್ತೆ. ಎಸ್ ನಾರಾಯಣ್ ಸರ್ ಬಗ್ಗೆ ಹೇಳ್ಬೇಕು ನಾನು. ನನಗೆ ಮೊಟ್ಟ ಮೊದಲನೇ ಅವಕಾಶ ಅವ್ರ ಜೊತೆನಲ್ಲಿ ಸಿಕ್ಕಿದ್ದು ಈ ಚಿತ್ರದ ಮುಖಾಂತರ. ನಾನು ಫೆದರ್ ಇನ್ the cap ಅಂತ ಹೇಳ್ಕೊಳ್ಳೋ ಮನೋ ಹಾಗೆ ಎಸ್ ನಾರಾಯಣ್ ಸರ್ ಅವರ ನಿರ್ದೇಶನದಲ್ಲಿ ನನಗೆ ಒಂದು ಪಾತ್ರ ಸಿಕ್ಕಿದ್ದ ಒಂದು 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 ಅದ್ಭುತವಾದ ವಿಚಾರ ಅಂತ ಅಂದ್ಕೋತೀನಿ. ಯಾಕಂದ್ರೆ ಲೆಜೆಂಡ್ರಿ ಡೈರೆಕ್ಟರ್ ಅವರು, ಸಾಕಷ್ಟು ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ವಿಷ್ಣು ಸರ್ ಅವರ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಅಣ್ಣ ಅವರ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದಾರೆ. ಅಂಥವರ ನಿರ್ದೇಶನದಲ್ಲಿ ನಮಗೊಂದು ಅವಕಾಶ ಸಿಗೋದಿದೆಯಲ್ಲ, ಅದೊಂದು ಅದ್ಭುತವಾದ ವಿಚಾರ. ನನ್ನ ಮಟ್ಟಕ್ಕಂತೂ ಅದು ಅವಸ್ಮರಣೀಯ, ಅವಿಸ್ಮರಣೀಯ. ಆ್ಯಂಡ್ ಮಂಜಣ್ಣ ನನಗೆ ಯಾವಾಗಲೂ ಸರ್ಪ್ರೈಸಸ್ಸೇ ಕೊಟ್ಟಿರೋದು. ಅವ್ರ ಜೊತೆಲಿ ನಾನು ಎರಡೇ ಚಿತ್ರ ಮಾಡಿರೋದು. ಒಂದು ಶಿಕಾರಿ ಅಂತ ಕನ್ನಡ ಮತ್ತು ಮಲಯಾಳಂ. ಮಮ್ಮೂಟಿ ಸರ್ ಜೊತೆಲಿ ಆ್ಯಕ್ಟ್ ಮಾಡುವ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಮಂಜಣ್ಣ ಅವರಿಂದ. ಸೊ ಭಾಳ ಮೆಮೊರಬಲ್ ಚಿತ್ರಗಳು ಅದು. ಮತ್ತು ಈ ಚಿತ್ರ. Ramesh Yadav sir always smiling ನಿರ್ಮಾಪಕರು. ಅವರು ನನಗೆ ಬಹಳ ವರ್ಷಗಳ ಹಿಂದೆ ಕೆಂಚ ಅಂತ ಒಂದು ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ರು, ಅವರ ನಿರ್ಮಾಣದ ಚಿತ್ರ ಅದು. ಆ್ಯಂಡ್ ನನ್ನ ಇನಿಷಿಯಲ್ ಡೇಸ್ ಅದು, ಆ್ಯಸ್ ಅನ್ ಆಕ್ಟರ್ ಬೆಳೀತಾ ಇರೋ ಹಂತದಲ್ಲಿ ಸಿಕ್ಕಂಥ ಒಂದು ಅದ್ಭುತವಾದ ಖಳನಾಯಕನ ಪಾತ್ರ. ಅವರು ಮತ್ತೆ ಈ ಚಿತ್ರದಲ್ಲಿ ಒಂದು ಪಾತ್ರ ಕೊಟ್ಟಿದ್ದು ನನಗೆ ಬಹಳ ಖುಷಿಯಾಗುತ್ತೆ. Thank you sir. And of course Duniya Vijay sir ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ನಮಗೆ ಏನಂತಂದ್ರೆ, ನಾವು ಕಲಾವಿದರುಗಳು ಪಾತ್ರಗಳನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವಾರು ವ್ಯಕ್ತಿಗಳನ್ನ ನಾವು ಆಗಾಗ ಸಂಧಿಸಿದಾಗ ಸಿಗೋ ಒಂದು ಸುಖ ಇದೆಯಲ್ಲ, ನಾವು ಪಾತ್ರಗಳು ಮಾಡ್ತಾ ಹೋಗ್ತೀವಿ, ಅವರು ಮಾಡ್ತಿರ್ತಾರೆ, ನಾವು ಮಾಡ್ತಿರ್ತೀವಿ. ಬಟ್ ಒಂದಷ್ಟು ವಿಚಾರ ವಿನಿಮಯಗಳು, ಒಂದಷ್ಟು ನಾವು ಮೆಲುಕು ಹಾಕ್ತೀವಿ, ನಾನಾ ವಿಚಾರಗಳ ಬಗ್ಗೆ ಮಾತಾಡ್ತೀವಿ, ಒಂದಷ್ಟು ಶೇರಿಂಗ್ ಇರುತ್ತೆ. ನಮಗೆ ಸುಖ ಸಿಗೋದು ಅಂಥ ಸಮಯದಲ್ಲೇ ಕಲಾವಿದರಾಗಿ. ಸೊ ಅದು ನನಗೆ ಅವ್ರ ಜೊತೆನಲ್ಲಿ ನಾವು ಭೀಮಾ ತೀರದಲ್ಲಿ ಚಿತ್ರ ಮಾಡಬೇಕಾದ್ರೂ ಆಯಿತು, ಲ್ಯಾಂಡ್ ಲಾರ್ಡ್ ಅಂತ ಅವರ ಇನ್ನೊಂದು ಚಿತ್ರ ಅದು ಏನೋ ಸದ್ಯದಲ್ಲೇ ತೆರೆ ಮೇಲೆ ಬರುತ್ತೆ. ಆ್ಯಂಡ್ ರಾ ರಸ್ಟಿಕ್ ರಫ್ ಅಂತ ಏನಾದರೂ ಅದಕ್ಕೆ ಸಿಂಬಲ್ ಅಂತ ಏನಾದರೂ ಇದ್ರೆ ಅದು ಒಂಟಿ ಸಲಗ ದುನಿಯಾ ವಿಜಿ ಅವರು. ಆ್ಯಂಡ್ ಅಫ್ಕೋರ್ಸ್ ರಂಗಾಯಣ ರಘು ಇದ್ರು, ಆ್ಯಂಡ್ ಸಾಧು ಕೋಕಿಲ ಅವರಿದ್ರು, ಆ್ಯಂಡ್ ಸಾಕಷ್ಟು ಜನ. ನಮಗೆ ಅದೇನೋ ರಂಗಭೂಮಿ ಹಿನ್ನೆಲೆಯಿಂದ ಬಂದದ್ದೋ ಏನೋ ಗೊತ್ತಿಲ್ಲ, ಒಂದಷ್ಟು ಪಾತ್ರಗಳನ್ನ ಮಾಡೋದ್ರ ಜೊತೆಲಿ ಒಂದಷ್ಟು ನಾವು ಸೇರಿ ಕಾಲ ಕಳಿತೀವಲ್ಲ, ಅದು ಬಹಳ ನೆನಪಿನಲ್ಲಿ ಉಳಿಯುವಂಥದ್ದು, ಬಹಳ ಖುಷಿ ಕೊಡುವಂಥದ್ದು, ಸುಖ ಕೊಡುವಂಥದ್ದು. ಆ್ಯಂಡ್ ನಾನು ಸರ್ ಈಗ ಶ್ರೇಯು ಹೇಳಿದಾಗ ವೇದಿಕೆ ಮೇಲೆ ಬಂದಾಗ ಒಂದಷ್ಟು ಮರ್ತೋಗ್ಬಿಡ್ತೀನಿ <laughs> ಮಾತಾಡ್ಬೇಕಾದ್ರೆ, ತಪ್ಪು ತಿಳಿಬೇಡಿ. ಆ್ಯಂಡ್ ಈ ಚಿತ್ರದಲ್ಲಿ ಬಹಳ ವಿಶೇಷವಾದಂಥ ಒಂದು ಪಾತ್ರ ಮಂಜಣ್ಣನ ಬಗ್ಗೆ ಹೇಳಬೇಕು. ಮಂಜಣ್ಣ ಯಾವಾಗಲೂ ಅಪ್ರೋಚ್ ಮಾಡೋದು ಯಾವಾಗ ಅಂತಂದ್ರೆ, ಆ ಪ್ರೀತಿ, ಆ ಪ್ರಾಮುಖ್ಯತೆ ಕೊಡ್ತಾರೆ, ಅದನ್ನ ನಾವು ನಿರಾಕರಿಸೋದಕ್ಕೆ ಆಗಲ್ಲ. ಅಷ್ಟರ ಮಟ್ಟಿಗಿನ ಒಂದು ಗೌರವ ನಮ್ಮ ನಿರ್ಮಾಪಕರು ಮಂಜಣ್ಣ ಕೊಡ್ತಾರೆ. ಸೊ ಅದು ಎರಡು ಸರಿ ಆಯ್ತು, ಅದು ಶಿಕಾರಿ ಸಮಯದಲ್ಲಿ ಒಂದ್ಸರಿ, ನಂತರ ಈ ಚಿತ್ರದಲ್ಲಿ ಬಹಳ ವಿಶೇಷವಾದಂಥ ಪಾತ್ರ. ಅಂಡ್ ನಮ್ಮ ಬಗ್ಗೆ ನಾವೇ ಹೊಗಳ್ಕೊಳ್ಳೋದು ತಪ್ಪಾಗ್ಬಿಡುತ್ತೆ. ಅದು ಎಸ್ ನಾರಾಯಣ್ ಸರ್ ಅವರ ನಿರ್ದೇಶನದಲ್ಲಿ ನನಗೂ ಬಹಳ ಅವ್ರ ಬಗ್ಗೆ ಕೇಳಿದ್ದೆ, ಬಹಳ ಪರ್ಫೆಕ್ಷನಿಸ್ಟು, ಬಹಳ ಸೀರಿಯಸ್ ಮನುಷ್ಯ. ಸರ್ ಕೇಳಿದ್ರು, ಹೌದಾ ಹಿಂಗೆಲ್ಲ ನನ್ನ ಬಗ್ಗೆ ಏನೇನೋ ಇಮೇಜ್ ಇದೆ ಅಂತೆ, ನಿಮಗೂ ಹಂಗೆ ಅನ್ನಿಸ್ತಾ ಅಂತೆಲ್ಲ ಕೇಳಿದ್ರು ನನಗೆ. ಬಟ್ ನಮಗೆ ಮೊದಲಿಂದನೂ ಒಂದು ಸ್ವಲ್ಪ ಅಭಿನಯವನ್ನ ಆರಾಧಿಸೋದ್ರಿಂದ, ಅದನ್ನ ಸೀರಿಯಸ್ ಆಗಿ ತಗೊಂಡಿದ್ದರಿಂದ ಮೊದಲಿಂದನೂ ನಮಗೆ ಒಳ್ಳೊಳ್ಳೆ ಪಾತ್ರಗಳು, ಒಳ್ಳೊಳ್ಳೆ ನಿರ್ದೇಶಕರುಗಳು ನಮ್ಗೆ ಸಿಕ್ಲಿ, ಏನೋ ಅದರೊಳಗೆ ತೊಡಗಿಸ್ಕೊಂಬೋಣ, ಜೀವಿಸ್ಬೋಣ ಪಾತ್ರ ಅನ್ನೋದು ಎಷ್ಟೋ ಸಮಯ ಇರ್ತದೆ. ಬಟ್ ಕೆಲವಾರು ಸಮಯ ನಮಗೆ ಆ ಥರದ ಪಾತ್ರಗಳು, ಆ ಥರದ ಕಥೆಗಳು, ಆ ಥರದ ನಿರ್ದೇಶಕರು ಸಿಗದೆ ಹೋಗ್ಬಿಡುತ್ತೆ. ಸೊ ಬಹಳ ಅದ್ಭುತವಾಗಿತ್ತು ಅವ್ರ ಜೊತೆಲಿನ ಎಕ್ಸ್ಪೀರಿಯನ್ಸ್. ಸರ್, ನನ್ನ ಕಡೆಯಿಂದ ಏನಾದರೂ ಅಲ್ಲಿ ಇಲ್ಲಿ ಕೆಲವೊಮ್ಮೆ ಏನಾಗ್ಬಿಡೋದು, ನನಗೆ ಸಮಾಧಾನ ಆಗದಲ್ಲೇ ಇದ್ದಾಗ ಒನ್ ಮೋರ್ ಅಂದ್ಬಿಡ್ತಿದ್ದೆ, ನನಗೆ ಗೊತ್ತಿಲ್ಲದೆ. ಬಟ್ ಎಸ್ ನಾರಾಯಣ್ ಸರ್ ಅವರು ಎಂಥ ನಿರ್ದೇಶಕರು ಅಂತಂದ್ರೆ, ನಾನಿರ್ಬೇಕಾದ್ರೆ ನಿಂದೇನಯ್ಯ ಅಂತ ಕೇಳುವಂಥವ್ರು. <laughs> ಸೊ ಹಾಗಾಗಿ ಅದು ಗೊತ್ತಿಲ್ಲದೆ ಮಾಡಿರುವಂಥದ್ದು. ಆ ಥರದ ಪ್ರಮಾದಗಳಾಗಿದ್ರೆ ದಯಮಾಡಿ ಎಸ್ ನಾರಾಯಣ್ ಸರ್ ಅವರು ಕ್ಷಮಿಸ್ಬೇಕು. ಯಾಕೆಂತಂದ್ರೆ ಅದನ್ನ ಅವ್ರನ್ನ ಓವರ್ಟೇಕ್ ಮಾಡುವಂಥದ್ದಲ್ಲ, ನಿರ್ದೇಶಕರನ್ನ ಓವರ್ಟೇಕ್ ಮಾಡುವಂಥದ್ದಲ್ಲ. ಆದ್ರೆ ನಮಗೆಲ್ಲೋ ಸಮಾಧಾನ ಆಗಿರಲ್ಲ. ಯಾವುದೋ ಒಂದು ಎಕ್ಸ್ಪ್ರೆಷನ್ನು, ಯಾವುದೋ ಒಂದು ವಾಕ್ಯವೋ, ಯಾವುದೋ ಒಂದು ಪದವೋ, ಏನೋ ಇನ್ನೂ ಏನೋ ಬೇಕು, ಅದು ಡಬ್ಬಿಂಗಲ್ಲಿ ಆಯ್ತದು. ಸೊ ಆ ಥರದ್ದು ಆದಾಗ ನಮಗೂ ಓ ಏನೋ ತಪ್ಪು ತಿಳ್ಕೊಂಬಿಟ್ರೇನಪ್ಪ ಅಂತ ನಂತರ ಅನ್ಸಿರುತ್ತೆ. ಸೊ ಆ ಥರದ್ದು ತಮ್ಗೇನಾದ್ರೂ ಆಗಿದ್ರೆ ದಯಮಾಡಿ ಕ್ಷಮಿಸಿ ಸರ್. ಒಟ್ಟಾರೆ ಒಂದು ಅದ್ಭುತವಾದ ಅನುಭವ, ಖುಷಿ ಕೊಡ್ತು. ಏನೋ ಅಂತಾರಲ್ಲ, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್. ಮನೆಗೆ ಹೋಗಿ ವಾಪಸ್ಸು ಏನೋ ದಿಂಬು ಮೇಲೆ ತಲೆ ಇಟ್ಟಾಗ ಖುಷಿ ಕೊಡಬೇಕು ವ್ಯಕ್ತಿಗೆ, ನೆಮ್ಮದಿ ನಿದ್ದೆ ಬರಬೇಕು. ಅದಾಯಿತು ಈ ಚಿತ್ರದ ಮುಖಾಂತರ. And thank you sir, thank you ನಿರ್ಮಾಪಕರೇ, and Vijay sir, and both of these youngsters. ಎಲ್ರಿಗೂ ಒಳ್ಳೇದಾಗಲಿ. ಚಿತ್ರ 21ಕ್ಕೆ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಪ್ರಚಾರ ದಯಮಾಡಿ ಎಲ್ಲ ಕನ್ನಡ ಚಿತ್ರಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ನನಗೆ ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾರುತ ತಂಡಕ್ಕೆ ಧನ್ಯವಾದಗಳು. ನಮಸ್ಕಾರ. Thank you.
Thank you, thank you sir.